Kalburgi ಜಿಲ್ಲೆಯ ಯಡ್ರಾಮಿ ತಾಲೂಕಿನ ಗ್ರಾಮೀಣ ಪ್ರದೇಶಗಳಿಗೆ ಯಡ್ರಾಮಿ ಪಟ್ಟಣದ ವೈನ್ ಶಾಪ್ಗಳ ಮೂಲಕ ಅಕ್ರಮವಾಗಿ ಕದ್ದು ಮುಚ್ಚಿ ಹಾಡು ಹಗಲೇ ಮದ್ಯ ದಿನಸಿ ಅಂಗಡಿಗಳಿಗೆ ಅಕ್ರಮ ಮದ್ಯ ಮಾರಾಟ ಸಪ್ಲೈ ಮಾಡುತ್ತಿದ್ದು, ಇದಕ್ಕೆ ಸಂಪೂರ್ಣ ಕಡಿವಾಣ ಹಾಕಬೇಕೆಂದು ಅಂಬೇಡ್ಕರ್ ಸೇವಾ ಸಮಿತಿ ತಾಲೂಕು ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಆಂದೋಲ ಹಾಗೂ ಎಎಸ್ಕೆ ಸಂಘಟನೆ ಆಗ್ರಹಿಸಿತು. ಅಕ್ರಮ ಮದ್ಯ ಮಾರಾಟ ಸಾಗಾಟದ ವೇಳೆ ಅದನ್ನು ತಡೆದು ಸಂಬಂಧಪಟ್ಟ ಅಬಕಾರಿ ಇಲಾಖೆಗೆ ಮಾಹಿತಿ ನೀಡಿದ ತಕ್ಷಣ ಸ್ಥಳಕ್ಕೆ ದೌಡಾಯಿಸಿ ತನಿಖೆ ಮಾಡಿ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ಬ್ಯೂರೋ ರಿಪೋರ್ಟ್ ಮುತ್ತು ಭುವಿ, ಜೇವರ್ಗಿ.
ಮಾಲ್ ಓಪನ್ ಮಾಡು, ತೆಗಿಯೋದು ಒಟ್ಟು ತೆಗಿ ರಾಜು, ತೆಗಿಯೋದು ಫಸ್ಟ್ ತೆಗಿಯೋದು, ಮಾಲ್ ತೆಗಿ.
ಅಲ್ಲಿ ಮಾತಾಡೋ
ತೆಗೀರಿ, ನಾ ಹೇಳ್ತೀನಿ. ಇಲ್ಲಾಂದ್ರೆ ನಾ PSI phone ಮಾಡಿ ಕರೆಸ್ತೀನಿ ನೋಡಿ. ತೆಗೀರಿ ಅದು, ತೆಗೀರಿ.
ಇವರು ಬರ್ರಿ ಇಲ್ಲಿ ಗಾಡಿ ಹಿಡ್ದಾರ, ಮಲ್ಲು ಹಿಡ್ದಾರ, ಮಲ್ಲು ಆಂದಲ್ ಮಲ್ಲು,
ಆಂದೋಲನ ಅಂತ ಹೇಳ್ರಿ. ಮೊನ್ನೆನೇ ಅಧಿಕಾರಿ ಬಂದು ಹೋಗ್ಯಾನಲ್ಲ ಕೇಳ ಅವ್ರಿಗೆ, ಅಬಕಾರಿ ಆಫೀಸ್ ಇನ್ಸ್ಪೆಕ್ಟರ್ ಬಂದಲ್ಲ ಕೇಳು.
ಆಂದಲ್ ಮಲ್ಲು. ಗಜ್ಜಿ ಏನ್ರಿ, ಗಜ್ಜಿ ಮಲ್ಲವ್ರ ಕಾಕ
ಹಳೆ ಹಳೆ ಅಂತ ಅದು ಎಲ್ಲ ಹೇಳ್ಬೇಡ. ಆಂದೋಲನ ಮಲ್ಲು ಅಂತ ಸಂಘಟನೆದವ್ರ ಅಂತ ಹೇಳ್ಬಿಡು, ಸಂಘಟನೆದವ್ರು ಹಿಡಿದ್ರ ಅಂತ ಹೇಳು. ಹೊಸ್ಕೊಂಡ್ ಮಕ್ಕಬೇಕು ಏನಂಗ ಸಂಘಟನೆದವ್ರು ಮಾಡಿದ್ರು ಅಲ್ಲ, ಸಂಘಟನೆದವ್ರಿಗೆ ಬೆಲೆ ಇಲ್ಲ, ಸ್ಟೇಷನ್ಗೆ ಬೆಲೆ ಇಲ್ಲ, ಸ್ಟೇಷನ್ ಮುಂದೆ ಮಾಲ್ ತರ್ತೀರಿ ಹೆಂಗಿದು?
ನೀವು ಮುಚ್ಕೊಂಡು ಇಲ್ಲ, ಮುಚ್ಕೊಂಡು
ಯಾವ ಲೆಕ್ಕದಾಗ ತರ್ತೀರಿ?
ಇಲ್ಲ, ಏ ಮಲ್ಲ ಮುಚ್ಕೊಂಡು.
ಇಲ್ಲ, ಸ್ಟೇಷನ್ ಮುಂದೆ ಮಾಲ್ ತರ್ತಿರಲ್ಲ, ಯಾವ ಲೆಕ್ಕದಾಗ ತರ್ತೀರಿ ಅದು ಹೇಳ್ರಿ ನಮಗೆ ಬೇಕು.
ಈಗ ಹೋಲ್ಬಿಡ
ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಅನ್ಕೊಂಬಿಟ್ರೆ ಹೆಂಗೆ ವೈನ್ ಶಾಪ್ದವ್ರು?
ಈಗ ಅಲ್ಲಿ ಬಿಡು, ಅಲ್ಲಿ ನೋಡಂ ಬಾ. ನಮ್ಮ ಅಲ್ಲಿ ಆ ಸಣ್ಣ ಚೌಕ್ ಮೇಲೆ ಹೋಗ್ಬಾ. ಚಲೋ, ಹಾಂ, ಅಲ್ಲಿ ಬಾ, ಮುಂದೆ ಬಾ.
ನಿಂದ್ರಿ ನಿಂದ್ರಿ ನಿಂದ್ರಿ, ಒಂದು 10 ನಿಮಿಷ ನಿಂದ್ರಿ, ಒಂದು 10 ನಿಮಿಷ ನಿಂದ್ರು ರಾಜು, 10 ನಿಮಿಷ ನಿಂದ್ರು, 10 ಮಿನಿಟ್ ನಿಂದ್ರು.
ಇಲ್ಲ ಇಲ್ಲಿ ಇಲ್ಲಿ.
ನಿನ್ನ ಗಾಡಿ ನಾ ಏನು ನಿನ್ನ ಸೈಡಿಗೆ ಹಾಕು, ನಿಂದು ಏನು ನಾ ಏನು ಮಾಡಲ್ಲ ನಿನಗೆ, ನಿಮ್ಗೇನು ಮಾಡ್ಲಕ್ಕೆ ನಮ್ಗೆ ಯಾರು ನಿಮ್ಗೆ ಏನು ಮಾಡೋದು, ಸುಮ್ಮ ಕೂಡಿ.
ಇಲ್ಲೋ.
ಯಡ್ರಾಮಿ ಪಟ್ಟಣದಲ್ಲಿ ಅಕ್ರಮವಾಗಿ ಮದ್ಯ ಮಾರಾಟ ಹಳ್ಳಿಗಳಿಗೆ ಸಪ್ಲೈ ಆಗ್ತಿದೆ, ದಿನ ದಿನ ಹೆಚ್ಚಾಗಿದೆ. ಲೈಸೆನ್ಸ್ ಇರೋ ವೈನ್ ಶಾಪಿಂದ ಹಳ್ಳಿಗಳಿಗೆ, ಸುತ್ತಮುತ್ತ ಹಳ್ಳಿಗಳಿಗೆ ದಿನನಿತ್ಯ ಬೆಳಗ್ಗೆ ಸುಮಾರು 9:30ಗೆ ಯಡ್ರಾಮಿಂದ ಕೋಣಸೂರ್ಸಿಗೆ ಹೋಗುವ ರಸ್ತೆಯಲ್ಲಿ ನಮಗೆ ಕಣ್ಣಿಗೆ ಬಿದ್ದಿದೆ. ಅದನ್ನು ಹಿಡಿದು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಫೋನ್ ಮಾಡಿ ಕರೆಸಿ ಅದನ್ನು ಅಬಕಾರಿ ಇಲಾಖೆಗೆ ತಲುಪಿಸಿದ್ದೀವಿ. ಏನಾಗ್ತಾಯಿದೆ ಯಡ್ರಾಮಿಯಲ್ಲಿ ಅಂತಂದರೆ, ಅಧಿಕಾರಿಗಳು ಕುಮ್ಮಕ್ಕಿನಿಂದ ಮಾಡ್ತಾವ್ರೋ ಏನೋ ಗೊತ್ತಿಲ್ಲ, ರಾಜ್ಯಾರೋಷವಾಗಿ ಹಾಡ ಹಗಲೇನೆ ಒಯ್ತಾರೆ ಅಂತಂದರೆ ಇದು ಎಷ್ಟರ ಮಟ್ಟಿಗೆ ಸರ್ಕಾರ ಬೇಜವಾಬ್ದಾರಿ ತೋರಿಸ್ತಿದೆ ಅಂತ ನಮಗೆ ಗೊತ್ತಾಗ್ತಾ ಇಲ್ಲ. ಅದಕ್ಕಾಗಿ ಈ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಮಾಡೋದೇನೆಂದರೆ, ಈ ಸಂತೋಷ್ ವೈನ್ ಶಾಪ್ ಅದನ್ನು ಕೂಡಲೇ ರದ್ದು ಮಾಡಬೇಕಂತೇಳಿ ತಮ್ಮಲ್ಲಿ ಮನವಿಯನ್ನು ಮಾಡ್ಕೋತೇವೆ. ನಮಸ್ಕಾರ.